ಗ್ರಾಮದಲ್ಲಿ ನಡೆಯುತ್ತಿರುವ ಅವೈಜ್ಞಾನಿಕ ಹಾಗೂ ಕಳಪೆ ಕಾಮಗಾರಿಯಿಂದ ಸಿಡಿದೆದ್ದ ರೈತರು ಸ್ಥಳಕ್ಕೆ ಅಧಿಕಾರಿಗಳನ್ನ ಕರೆಸಿ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣಾ ವಿಧಾನಸಭಾ ಕ್ಷೇತ್ರದ Ahalya ಗ್ರಾಮದಲ್ಲಿ ನಡೆದಿದೆ. ಗ್ರಾಮದಲ್ಲಿ ರೈತರ ಅನುಕೂಲಕ್ಕಾಗಿ ಚೆಕ್ ಡ್ಯಾಂ ನಿರ್ಮಾಣ ಹಾಗೂ ಕೆರೆ ಅಭಿವೃದ್ಧಿಗಾಗಿ ತಲಾ ಒಂದು ಕೋಟಿಯಂತೆ ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದ್ದು, ಭಾಗಶಃ ನಡೆದು ಕಾಮಗಾರಿ ಪ್ರಗತಿಯಲ್ಲಿದೆ. ಅಲ್ಲಿನ ರೈತರು ಕಾಮಗಾರಿಯು ಅವೈಜ್ಞಾನಿಕತೆಯಿಂದ ಕೂಡಿದ್ದು ಸಮರ್ಪಕವಾಗಿ ನಡೀತಾ ಇಲ್ಲ ಅಂತ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವಿದ್ಯಾಸಾಗರ್ ಅವರ ಗಮನಕ್ಕೆ ತಂದ ಮೇರೆಗೆ ಅವರ ನೇತೃತ್ವದಲ್ಲಿ ಸಂಬಂಧಪಟ್ಟ ನೀರಾವರಿ ಇಲಾಖೆ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕಾಮಗಾರಿಯನ್ನ ಪರಿಶೀಲಿಸಿ ಸಮಜಾಯಿಷಿ ನೀಡುವಂತೆ ಆಗ್ರಹಿಸಿದ್ದರು. ಈ ಸಂಬಂಧ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ರೈತರ ಜೊತೆ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆ ವೇಳೆ ರೈತರಿಗೆ ಅನುಕೂಲವಾಗುವಂತಹ ವೈಜ್ಞಾನಿಕ ಹಾಗೂ ಸಮರ್ಪಕವಾಗಿ ಕೆಲಸ ನಡೀತಿಲ್ಲ ಅಂತ ರೈತ ಮುಖಂಡರು ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಇದರಿಂದ ವಿಚಲಿತರಾದ ಅಧಿಕಾರಿಗಳು ಅಂತಹ ಯಾವುದೇ ಅವೈಜ್ಞಾನಿಕ ಹಾಗೂ ಕಳಪೆ ಕಾಮಗಾರಿಗಳು ನಡೀತಾ ಇಲ್ಲ, ಕಾಮಗಾರಿಯು ಇನ್ನೂ ಪೂರ್ಣಗೊಳ್ಳದೇ ಇರುವುದರಿಂದ ನಿಮಗೆ ಹಾಗೆ ಕಾಣ್ತಾ ಇದೆ, ನಿಯಮಾನುಸಾರದಂತೆ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಅಂತ ಸಮಜಾಯಿಷಿ ನೀಡಿದ್ರು.
ಮೊನ್ನೆನೂ ಮಾಡಿದೆ.
ಆಯಿತಾ? ಅದಾದಮೇಲೆ ನಾವು ಫೋನು ಮಾಡಲಿಲ್ಲ, ಬಿಟ್ಬಿಟ್ಟು ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಅವತ್ತು ಇವರಿದ್ದರು. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕರೆಸಿ ನಮಗೆ ಸಂಬಂಧಪಟ್ಟಂಥ ಎಸ್ಟಿಮೇಟು ಒಂದಷ್ಟು ಡಾಕ್ಯುಮೆಂಟ್ ಬೇಕು ಅಂತ ಅವತ್ತು ಅಲ್ಲೇ ಲೆಟ್ರು ಕೊಟ್ಟರು.
ಅದೇ ನಿಮ್ಮ ಇವ್ರಿಗೆ ಮ್ಯಾನೇಜರ್ಗೆ
ಲೆಟ್ರು ಕೊಟ್ಟ ಮೇಲೆ ಅಲ್ಲೇ ಕೂತಿದ್ದಾರೆ.
ಹೌದು ಬಿಡೋಣ.
ಮ್ಯಾನೇಜರ್ಗೆ
ಡಾಕ್ಯುಮೆಂಟ್ಸ್ ತಂದಿಲ್ಲ ಅಣ್ಣ ಇವತ್ತು, ನಾಳೆ ಕೊಡ್ತೀನಿ.
ಈಗ
ಅಲ್ಲ, ಇಲ್ಲಿ
ಕಾರ್ಯದರ್ಶಿಗೆ.
ನಾಳೆ ನಾವು ಅವ್ರನ್ನೆಲ್ಲ ಕರೆಯೋಕ್ಕಾಗತ್ತಾ?
ತಗೊಬನ್ನಿ ಅಂತಲ್ವಾ ಸರ್ ಹೇಳದ್ದು?
ನಾಳೆ ಅವ್ರು ಕರೆಯೋಕ್ಕಾಗತ್ತಾ ಸರ್? ನೀವು ನಾಳೆ ಕೊಡ್ತೀವಿ ಅಂದ್ರೆ?
ಇಲ್ಲ, ನಾವು ಡಾಕ್ಯುಮೆಂಟ್ಸ್ ತನಿಖೆ ಅಧಿಕಾರಿಗಳೆಲ್ಲ ನಾವು.
ಬ್ರದರು, ನೀವು ತನಿ ಅಲ್ಲ ಬ್ರದರು, ನೀವು ತನಿಖೆ ಮಾಡಬೇಡಿ, ಏನು ಬೇಡಿ ಗುರು.
ಹ್ಮ್ ನಾವು ತನಿಖಾ ಅಧಿಕಾರಿಗಳಲ್ಲ.
ನೀವು ಏನು ಗೊತ್ತಾ, ನೀವು ಇಂಜಿನಿಯರು, ಎಲ್ಲಿ ಎಷ್ಟು ಕಾಂಕ್ರೀಟ್ ಹಾಕ್ಬೇಕು, ಎಲ್ಲಿಗೆ ಯಾವ ಕಬ್ಬಣ ಹಾಕ್ಬೇಕು, ನಾವು ಎಷ್ಟು ಮೀಟ್ರ್ ಮಾಡಬೇಕಾಗಿತ್ತು, ಎಷ್ಟು ಮೀಟ್ರ್ ಮಾಡಿಲ್ಲ, ಕ್ಯೂರಿಂಗ್ ಮಾಡ್ತಾ ಇದ್ದಾರಾ, ಕಾಂಕ್ರೀಟ್ ಗಟ್ಟಿಯಾಗಿದ್ದ ಗಟ್ಟಿಯಾಗಿಲ್ವಾ, ಇದನ್ನು ನೋಡೋಕ್ಕೆ ಬಂದಿದ್ದಾರೆ.
ಹೌದು.
ಆದರೆ ನೀವು ಒಂಥರ ಇದು Investigation
ತನಿಖಾಧಿಕಾರಿನೇ ಇವರು.
No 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 investigation.
ಮತ್ತೆ
ಅಲ್ಲ ಬೇರೆ. ನಾವು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಬರ್ರಪ್ಪ ಅಂದ್ಬಿಟ್ಟು ನಾವು ನಿಮಗೆ ಲೆಟ್ರು ಕೊಟ್ಟು ಇಪ್ಪತ್ತೆರಡನೇ ತಾರೀಕು ನೀವೇ ಬರ್ತೀನಿ ಅಂದ್ಬಿಟ್ಟು ಲೆಟ್ರು ಕೊಟ್ರಿ. ನಾವು ಪ್ರತಿಭಟನೆ ತಾತ್ಕಾಲಿಕ ವಾಪಸ್. ಈಗ ಇಲ್ಲೇನಾಗದ ಇಲ್ಲಿ ಪರಿಸ್ಥಿತಿಗಳು, ನಮ್ಮ ಈಗ ನಮ್ಗೆ ರೈತರಿಗೆ ಅನುಕೂಲ ಆಗೋಂಥದ್ದು ಕೆಲಸಗಳಾಗಲಿಲ್ಲ ಅನ್ನೋದು ನಮ್ಮ ರೈತರ ಆಪಾದನೆಯಲ್ಲಿ. ಏನು ಹೇಳಿ, ಯಾಕಂದರೆ ಇದನ್ನು ಹೋರಾಟದ ಮುಖಾಂತರ ಹಾಕ್ಕೊಂಡಿರೋದು. ಕೊಡಿಸ್ಬೇಕು ಅಂದ್ರೆ ಏನು ಮಾಡಬೇಕು, ನಾವು ಕೇಳೋದು ದಾಖಲೆ ಇರೋದು ನಮಗೊಂದು ಹೋಗ್ಬಿಟ್ಟು ನೋಡಿ ಸರ್ ಇದು ಹಿಂಗಿದೆ ಇದು ಹಿಂಗಿದೆ ಅಂತ ಎಕ್ಸ್ಪ್ಲೈನ್ ಮಾಡಬೇಕಾಗಿತ್ತು.
ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವಿದ್ಯಾಸಾಗರ್ ಈ ಸಂದರ್ಭ ಮಾತನಾಡಿ, ನಮ್ಮ ರೈತ ಸಂಘದ ಒತ್ತಾಯದ ಮೇರೆಗೆ ಗ್ರಾಮದ ಕೆರೆ ಅಭಿವೃದ್ಧಿಗಾಗಿ ಎರಡು ಕೋಟಿ ರೂಪಾಯಿಗಳನ್ನ ಸರ್ಕಾರ ಬಿಡುಗಡೆ ಮಾಡಿ ಕಾಮಗಾರಿ ಪ್ರಾರಂಭಿಸಿದೆ. ಕಾಮಗಾರಿಯಲ್ಲಿ ಕೆಲವು ಲೋಪದೋಷ ಕಂಡು ಬಂದಿರುವುದರಿಂದ ಅಧಿಕಾರಿಗಳ ಜೊತೆ ಬಂದು ಪರಿಶೀಲನೆ ನಡೆಸಲಾಗಿದೆ. ಯಾಕಂದ್ರೆ ಕಾಮಗಾರಿಗೆ ಖರ್ಚು ಮಾಡುತ್ತಿರುವ ಹಣ ನಮ್ಮದು, ಅದಕ್ಕಾಗಿ ನಾವು ಲೆಕ್ಕ ಕೇಳ್ತೇವೆ. ಅಧಿಕಾರಿಗಳು ರೈತರ ಅನುಕೂಲಕ್ಕಾಗಿ ವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಬೇಕು ಅಂತ ಎಚ್ಚರಿಕೆ ನೀಡಿದ್ರು.
ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಜನವರಿ ಇಪ್ಪತ್ತ್ಮೂರನೇ ತಾರೀಕು ತಾಂಡವಪುರ ಗ್ರಾಮದಲ್ಲಿ ಸ್ಥಳೀಯ ಶಾಸಕರು ಮತ್ತು ರೈತ ಮುಖ ಮುಖ ಮುಖಂಡರ ಮುಖಾಮುಖಿ ಚರ್ಚೆಯಾಗಿತ್ತು. ಆ ಸಂದರ್ಭದಲ್ಲಿ ಈ ಒಂದು ಪಟ್ಟಂತೆ ಸಮಗ್ರ ಅಭಿವೃದ್ಧಿಗಾಗಿ ಹಣವನ್ನು ಕೊಡಬೇಕು ಅಂತ ಕೇಳಲಾಗಿ ಎರಡು ಕೋಟಿ ರೂಪಾಯಿ ಅನುದಾನ ಬಂದಿರೋಂಥದ್ದು.
ಏ ಯಾರೀ ಅದು?
ಒಂದು ನಮ್ಮ ಅಹಲ್ಯ ಬೀರಪ್ಪನ ದೇವಸ್ಥಾನದ ಪಕ್ಕದ ಕೋಡಿ, ಕೆರೆ ಕೋಡಿ ಬರೋಂಥ ಜಾಗಕ್ಕೆ ಒಂದು ಕೋಟಿ ರೂಪಾಯಿ ಹಳ್ಳಕ್ಕೆ, ಮತ್ತು ಇನ್ನೊಂದು ನಮ್ಮ ಒಡೆಯನ ಕೆರೆ, ನಮ್ಮ ಅಹಲ್ಯ ಗ್ರಾಮದ ಜೀವ ಕೆರೆ, ಇದು ಭಾಳ ದೊಡ್ಡ ಕೆರೆ, ವಿಶಾಲವಾಗಿರೋಂಥದ್ದು, ವರ್ಷ ಪೂರ್ತಿ ನೀರು ತುಂಬಿರೋಂಥದ್ದು. ಈ ಕೆರೆಯ ತಡೆಗೋಡೆಗೆ ಒಂದು ಕೋಟಿ ರೂಪಾಯಿ ಬಿಡುಗಡೆ ಆಗಿರೋಂಥದ್ದು. ಮತ್ತು ಇಲ್ಲಿಂದ ನೀರು ಸರಾಗವಾಗಿ ಹರಿದು ಹೋಗೋಕ್ಕೆ ಅದನ್ನು ಕಾಂಕ್ರೀಟ್ ಹಾಕಿ ಕೋಡಿ ಹರಿದು ಹೋಗೋಕ್ಕೆ ಭಾಳ ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಎರಡು ಕೋಟಿ ರೂಪಾಯಿ ಬಿಡುಗಡೆ ಆಗಿರೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಹಲ್ಯ ಗ್ರಾಮದ ರೈತ ಬಂಧುಗಳು ಕೆಲವೊಂದು ಜಾಗದಲ್ಲಿ ಕಳಪೆ ಆಯ್ತಿರೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟ ಮೇರೆಗೆ ಇವತ್ತು ಆ ಸ್ಥಳಕ್ಕೆ ಇಲ್ಲಿನ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಮತ್ತು ರೈತ ಮುಖಂಡರು ಮತ್ತು ಅಹಲ್ಯ ಗ್ರಾಮದ ಎಲ್ಲ ರೈತರು ಈ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಇನ್ನೂ ಈ ವರ್ಕ್ಗಳು ಇನ್ನೂ ಎರಡೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕೂಡ ಪ್ರಗತಿಯಲ್ಲಿದೆ. ರೈತರಿಗೆ ಉಪಯೋಗ ಆಗೋಂತಹ ಸಾಕಷ್ಟು ಕೆಲಸಗಳನ್ನ ಇವರು ಕೈ ಬಿಟ್ಟಿರೋದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದೀವಿ. ಅದನ್ನು ಕೂಡ ಈಗ ಸೇರಿಸ್ಕೊಂಡು ಕೆಲಸ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅನ್ನೋ ಒಂದು ಭರವಸೆನ ನೀಡಿದ್ದಾರೆ. ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ, ನಾವು ಅವ್ರು ಕೂಡ ಲೆಟ್ರಲ್ಲಿ ಹೇಳಿದ್ದೆವು, ಪ್ರಜಾಪ್ರಭುತ್ವ ದೇಶ, ಪ್ರಜೆಗಳೇ ಪ್ರಭುಗಳು. ಇಲ್ಲಿ ಬಳಕೆ ಆಯ್ತಾ ಇರೋದು ಸಾರ್ವಜನಿಕ ಹಣ. ಸಾರ್ವಜನಿಕ ಹಣವನ್ನು ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಪೋಲಾಗಿ ಬಿಡಲ್ಲ. ನಮ್ಮ ಸಾರ್ವಜನಿಕ ಹಣಕ್ಕೆ ಲೆಕ್ಕ ಕೊಡಿ ಅಂತ ಅವ್ರನ್ನ ಕೇಳಿದ್ದು. ಆ ಪ್ರಕಾರವಾಗಿ ಈಗ ಅರ್ಧಂಬರ್ಧ ಆಗಿರೋಂಥ ಕಾಮಗಾರಿಗಳ ಸಂಬಂಧ ಅವರು ಪರಿಶೀಲನೆ ಮಾಡಿದ್ದೀವಿ. ಒಂದು ಎರಡು ಒಂದು ಸ್ಕಿನ್ ವಾಲ್ ಅಂದರೆ ಹಳೇ ಕಾಂಕ್ರೀಟ್ ಗೋಡೆಗೆ ಕಾಂಕ್ರೀಟ್ನ ಹಾಕ್ತಿ ಹಾಕ್ತಾ ಅವ್ರು ಏನಾದ್ರ ಬಗ್ಗೆ ನಾವು ಅಸಮಾಧಾನ ವ್ಯಕ್ತಪಡಿಸಿದ್ದು. ಅದು ನಲವತ್ತೈದು ಮೀಟ್ರು ನಲವತ್ತೈದು ಅಡಿ ಗೋಡೆ ಅದು ಅದು ಸ್ಕಿನ್ ವಾಲ್ ಮಾಡಿ ಅದಕ್ಕೆ ಕಾಂಕ್ರೀಟ್ ಹಾಕಬೇಕು ಅನ್ನೋದ್ರ ಬಗ್ಗೆನೇ ಎಸ್ಟಿಮೇಟ್ ತಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಮತ್ತು ಒಂದಷ್ಟು ಒಂಬತ್ತು ದಾಖಲೆಗಳ ಮುಖಾಂತರ ನೀವು ಬಂದು ನಮಗೆ ಉತ್ತರ ಕೊಡಿ ಅಂತ ಹೇಳ್ದು, ಆದರೆ ಒಂಬತ್ತು ದಾಖಲೆಗಳನ್ನ ಅವರು ತರೋದ್ರಲ್ಲಿ ವಿಫಲರಾಗಿರೋಂಥದ್ದು. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒರಿಜಿನಲ್ ಡಾಕ್ಯುಮೆಂಟ್ ತಗೊಬಂದಿದ್ದೀವಿ, ಜೆರಾಕ್ಸ್ ತಗೊಬರೋಕ್ಕಾಗಿಲ್ಲ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ನಾವು ಕಂಪ್ಲೀಟ್ ಇಡೀ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲಿನ ಅಹಲ್ಯ ಗ್ರಾಮದ ಎಲ್ಲ ರೈತ ಬಂಧುಗಳು, ಮಾಧ್ಯಮದ ಸ್ನೇಹಿತರು ಮತ್ತು ರೈತ ಮುಖಂಡರನ್ನು ನಾವು ಕರಿತೀವಿ. ಒಂದು ರೂಪಾಯಿನೂ ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಯ್ಕೆ ನಾವು ಬಿಡೋದಿಲ್ಲ ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಕೂಡ ಹೇಳಿದರೆ, ನಾವು ರೈತ ಮುಖಂಡರುಗಳು ಅಹಲ್ಯ ಗ್ರಾಮದ ಪರವಾಗಿ ಹೇಳಿದ್ದೀವಿ. ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಹಣ ಒಂದು ರೂಪಾಯಿ ಯಾವುದೇ ಕಾರಣ.
ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ ಅಜರುದ್ದೀನ್ ಮಾತನಾಡಿ ಕಾಮಗಾರಿಯ ಬಗ್ಗೆ ರೈತರಿಗೆ ವಿವರಣೆ ನೀಡಿದ್ರು. ಈ ಸಂದರ್ಭ ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ತಾಲೂಕು ಘಟಕದ ಅಧ್ಯಕ್ಷ ಸತೀಶ್ ರಾವ್, ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ, ತಾಲೂಕು ಉಪಾಧ್ಯಕ್ಷ ನಂಜುಂಡ, ಇಲಾಖೆ ಇಂಜಿನಿಯರ್ ರಮೇಶ್, ಮುಖಂಡರಾದ ಸಿದ್ದಪ್ಪಾಜಿ, ವಿನಯ್ ಕುಮಾರ್, ಮೋಟೇಗೌಡ, ಗಜ, ನಾಗೇಂದ್ರ, ಶಿವಮೂರ್ತಿ, ಲಿಂಗಣ್ಣ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.